ಶಿವಲಿಂಗೋಡ್ ರೀ.
ಶಿವಲಿಂಗೂರು ಊರು ರೀ?
ಕಿತ್ತೂರು ಸರ್, ತಾಲೂಕು ಅಣ್ಣಿಗೇರಿ, ಜಿಲ್ಲಾ ಧಾರವಾಡ ಸರ್.
ಕಿತ್ತೂರು ಮನ್ನಿಗೆರೆ. ಹ್ಞೂ. ಇದಕ್ಕೆ ಶೇಂಗಾಕ್ಕೆ ಏನೇನು ಮಾಡಿರಿ ಸರ್?
Sir, R P S seventy six ಬೀಜೋಪಚಾರ ಮಾಡಿ ಸರ್.
ಎಷ್ಟು ಎಮ್ ಎಲ್ ಹಾಕಿದ್ರಿ?
ಇಪ್ಪತ್ತು ಎಮ್ ಎಲ್ ಹಾಕಿದ್ವಿ ಸರ್.
ಇಪ್ಪತ್ತು ಎಮ್ ಎಲ್. ಎಷ್ಟು ಕೆ ಜಿ ಹೋಗೈತ್ರಿ ಬೀಜ ಇದಕ್ಕೆ?
ಇದಕ್ಕೆ ಎಕರೆಗೆ ಇಪ್ಪತ್ತು ಇಪ್ಪತ್ತು ಪಾವು ಬಿತ್ತೇವೆ ಸರ್.
ಇಪ್ಪತ್ತು ಪಾವು, ಇಪ್ಪತ್ತು ಸೇರು ಬಿತ್ತಾರೆ? ಇಪ್ ನಲ್ವತ್ತು ಸೇರು ಬಿತ್ತಾರೆ.
ಇಲ್ಲ ರೀ, ನಾಲ್ಕು ಸೇರು ಸರ್. ಹ್ಞೂ ಸರ್.
ನಲ್ವತ್ತು ಸೇರು ಬಿತ್ತರೆ ಎಂಬತ್ತು ಎಮ್ ಎಲ್ ಹೋಯ್ತೇನು ರೀ?
ಹಾಂ, ಎಂಬತ್ತು ಎಮ್ ಎಲ್
ಎಂಬತ್ತು ಎಂಬತ್ತು ಎಮ್ ಎಲ್ ಹಾಕಿ ನೀವು ಬೀಜೋಪಚಾರ ಮಾಡಿದ್ರಿ.
ಬೀಜೋಪಚಾರ ಮಾಡೀವಿ ಸರ್.
ಎಂಬತ್ತು ಎಮ್ ಎಲ್ಲಿಗೆ ನೂರ ಇಪ್ಪತ್ತು ರೂಪಾಯಿ ಖರ್ಚಾತ್ರಿ.
ಹೌದು ಸರ್, ಹೌದು ರೀ.
ಹೌದ್ರಾ? ಈಗ ಇದು ಎರಡು ಎಕರೆ ಐತೇನು ರೀ?
ಹ್ಞೂ ರೀ, ಎರಡು ಎಕರೆ.
ಎರಡು ಎಕರೆ ಗೊಬ್ಬರ ಎಷ್ಟು ಹಾಕ್ತಿದ್ರಿ ನೀವು?
ಗೊಬ್ಬರ ಎರಡು ಚೀಲ ಹಾಕ್ತಿದ್ದೀವಿ ಸರ್.
ಎರಡು ಚೀಲ ಯಾವ್ದು ಹಾಕ್ತಿದ್ರಿ?
ಡಿ ಎ ಪಿ ರೀ.
ಏ ಒಂದು ಚೀಲಕ್ಕೆ ಎಷ್ಟು ಐತ್ರಿ ಅದು?
ಹಾಂ, ಹದಿಮೂರು ನೂರು ರೀ.
ಹದಿಮೂರು ನೂರು ಅಂದ್ರೆ ಎರಡು ಚೀಲಕ್ಕೆ ಅಂದ್ರೆ ಇಪ್ಪತ್ತಾರು ನೂರು ರೂಪಾಯಿ ಆತು.
ಹೌದು ಸರ್.
ಇಪ್ಪತ್ತಾರು ನೂರು ರೂಪಾಯಿ ನಿಮ್ಗೆ ಉಳಿತ್ರೆ?
ಹ್ಞೂ ರೀ.
ಇಪ್ಪತ್ತಾರು ನೂರು ಅಲ್ರಿ, ಇಪ್ಪತ್ನಾಲ್ಕು ರೂಪಾಯಿ ನಿಮ್ಗೆ ಉಳಿತಾಯ ಆತು.
ಹ್ಞೂ ರೀ.
ಏಳ್ನೂರು ರೂಪಾಯಿ ಖರ್ಚು ಮಾಡಿರಿ.
ಹ್ಞೂ ರೀ.
ಎಪ್ಪ ಇಪ್ಪತ್ತಾರು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಇಷ್ಟ ಬರ್ತಿತ್ತು? ಯಾ ಬರ್ತಿದ್ದಿಲ್ಲ ಬರ್ತಿದ್ದಿಲ್ಲ ಹೌದ್ರಾ?
ಬರ್ತಿದ್ದಿಲ್ಲ ಸರ್, ಇಷ್ಟು ಬರ್ತಿದ್ದಿಲ್ಲ.
ಹಾಂ ಹಾಂ.
ಹೌದು ರೀ.
ಹೋದ ಸರಿ ಶೇಂಗಾ ಹಾಕಿದ್ರಿ, ಹಾಕಿ ಹಾಕಿ ನೋಡ್ರಿ, ಅದು ನಿಮ್ಗೆ ಸರಿ ಅನ್ಸಿದ್ದಿಲ್ಲ.
ಶೇಂಗಾ ಹಾಕಿದ್ನೇನು ರೀ, ವರ್ಷ ಹಾಕ್ತೇನೆ ಸರ್ ನಾನು. ಸರಿ ಅನ್ಸಿದ್ದಿಲ್ಲ ರೀ.
ಈಗ ಹೆಂಗೆ ಅನ್ಸಿದ್ರಿ? ಈಗ ಬರೀ ಏಳ್ನೂರು ರೂಪಾಯಿ ಖರ್ಚು ಮಾಡಿಂದ ಚಲೋ ಆಗೈತಿ.
ಈ ಸಲ ಚಲೋ ಅನ್ಸೈತೆ ಸರ್. ಚಲೋ ಆಗೈತಿ.
ಇಪ್ಪತ್ತಾರು ನೂರು ರೂಪಾಯಿ ಕಳ್ಕೊಂಡ್ರೆ ನಿಮ್ಗೆ ಚಲೋ ಅನ್ಸಿದ್ದಿಲ್ಲ.
ಚಲೋ ಆಗಿಲ್ಲ ಸರ್.
ಹೊಳ್ಳಿ ದಿನ ಸ್ಪ್ರೇ ಮಾಡಿರಿ.
ಹ್ಞೂ ರೀ.
ಎಷ್ಟು ದಿನಕ್ಕೆ ಸ್ಪ್ರೇ ಮಾಡಿರಿ?
ಇಪ್ಪತ್ತು ದಿನಕ್ಕೆ ಸ್ಪ್ರೇ ಮಾಡೈತೆ ಸರ್.
ಇಪ್ಪತ್ತು ದಿನಕ್ಕೆ.
ಹ್ಞೂ ರೀ.
ಎಷ್ಟು ಎಮ್ ಎಲ್ ಹಾಕಿದ್ರಿ ಒಂದು ಕ್ಯಾನಿಗೆ?
ಅವಾಗ ಒಂದು ಪಂಪಿಗೆ ನಲ್ವತ್ತು ಎಮ್ ಎಲ್ ಹಾಕಿದ್ವಿ ಸರ್.
ನಲ್ವತ್ತು ಎಮ್ ಎಲ್ ಹಾಕಿದ್ರೆ ಎಷ್ಟು ಒಂದು ಆರು ಪಂಪ್ ಆಗಿದ್ರಿ?
ಹ್ಞೂ ರೀ. ಎಕರೆಗೆ ಆರು ಪಂಪ್ ಹೋಗೈತೆ ಸರ್.
ಆರು ಪಂಪ್ ಆಗಿದ್ರೆ ಒಂದು ಅರ್ಧ ಅರ್ಧ ಲೀಟ್ರ್ನಾಗ ಇನ್ನೂ ಉಳ್ದೈತಿ ಉಳ್ದೈತಿ ರೀ.
ಹ್ಞೂ ರೀ. ಉಳ್ದತ್ ಸರ್. ಹ್ಞೂ ರೀ.
ಒಟ್ಟಾರೆ ಒಂದು ಎಕರೆಗೆ ನೀವು ಆರ್ ಪಿ ಎಸ್ ಬೀಜೋಪಚಾರ ಮಾಡಲಿಂದ ಹಿಡ್ಕೊಂಡು ಬೆಳೆ ಬರೋವರೆಗೂ ಒಂದು ಎಕರೆ ಖರ್ಚಾಗತ್ತೆ.
ಹೌದು ಸರ್.
ಒಂದು ಒಂದು ಲೀಟ್ರ್ ಖರ್ಚಾಗತ್ತೆ.
ಹೌದು ಹೌದು.
ಒಂದು ಲೀಟ್ರ್ ಅಂದ್ರೆ ಹದಿನೈದು ನೂರು ರೂಪಾಯಿ ರೀ.
ಹದಿನೈದು ನೂರು ರೂಪಾಯಿ ಸರ್.
ಭೂಮಿಯನ್ನು ಕೆಡಂಗಿಲ್ಲ, ಇಳುವರಿನೂ ಜಾಸ್ತಿ ಬರುತ್ತೆ, ಕಾಯಿನೂ ವೇಟ್ ಜಾಸ್ತಿ ಬರುತ್ತೆ.
ಹೌದು ಸರ್. ಹೌದು ಹೌದು ಸರ್.
ನೀವು ಇಪ್ಪತ್ತಾರು ನೂರು ರೂಪಾಯಿ ಖರ್ಚು ಮಾಡಿ ಇಳುವರಿನ ಕಡಿಮೆ, ಹೊಲನ ಹಾಳು, ಖರ್ಚನ್ನು ಜಾಸ್ತಿ ಆಗುತ್ತೆ.
ಹ್ಞೂ ರೀ. ಹ್ಞೂ ರೀ. ಹೌದು ಸರ್.
ಅದರಿಂದ ಇದನ್ನು ನಿಮ್ಮ ಊರಾಗ ನಾಲ್ಕು ಮಂದಿ ರೈತರಿಗೆ ಹೇಳಕ್ಕೆ ಇಷ್ಟಪಡ್ತಾರೆ.
ಇಷ್ಟಪಡ್ತೇವೆ ಸರ್.
ನೀವು ಇದನ್ನು ಮಾಡ್ಬೇಕು, ಯಾಕಂದ್ರೆ ನಿಮಗೂ ಲಾಭ ಆಗೈತಿ. ಹ್ಞೂ ಮಾಡಂಗಿಲ್ಲ.
ಸರ್, ನಾವು ಇದನ್ನು ಬಿಟ್ಟು ಇನ್ನು ಬ್ಯಾರೇದು ಯಾವುದನ್ನು ಮಾಡೋದೇ ಇಲ್ಲ ರೀ, ಮಾಡಂಗಿಲ್ಲ ರೀ.
ಆರ್ ಪಿ ಎಸ್ಲಿಂದ ನಿಮ್ಗೆ ಗುಣ ಆಗೈತಿ.
ಹೌದು ಹೌದು ಹೌದು.
ಯಾಕಂದ್ರೆ ದುಡ್ಡು ಕೊಟ್ಟ ತೊಗೊಂಡಿರ್ತಾರೆ ಇದನ್ನಾರು ಅದನ್ನಾರು ದುಡ್ಡು ಕೊಟ್ಟ ತೊಗೊಂಡ್ರಿ ಅದು ಜಾಸ್ತಿ ಆಗುತ್ತೆ.
ಹೌದು ರೀ. ಹೌದು ಸರ್.
ಇದು ಕಡಿಮೆ ಖರ್ಚೊಳಗೆ ಇಳುವರಿ ಜಾಸ್ತಿ ಬರುತ್ತೆ.
ಹೌದು ಸರ್.
ಹೌದ್ರಾ?
ಹೌದು.
ನಾಲ್ಕು ಮಂದಿ ರೈತರು ಹೇಳ್ರಿ, ಅವರು ನಿಮ್ಮಂಗೆ ಇಳುವರಿ ಜಾಸ್ತಿ ತೊಗೊಲಿ.
ಹ್ಞೂ ರೀ. ಹ್ಞೂ ರೀ.
ಆಯ್ತು, ನಮಸ್ಕಾರ ರೀ.
ನಮಸ್ಕಾರ.